ಎಲ್ರಿಗೂ ನಮಸ್ಕಾರ, welcome back to CSJ channel. ಇವತ್ತು ನಾನು akki rotti ಮತ್ತು ಮಿಕ್ಸ್ ತರಕಾರಿ gojju ಮಾಡ್ತಾಯಿದ್ದೀನಿ. ಇದು ಹಾಸನ ಜಿಲ್ಲೆ ಕಡೆ ಮಾಡುವಂಥ akki rotti. ಇದಕ್ಕೆ ಯಾವುದೇ ರೀತಿ ಎಣ್ಣೆ ಯೂಸ್ ಮಾಡಲ್ಲ, ಡ್ರೈ rotti ಮಾಡೋದು. ಈ ಡ್ರೈ rotti ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಮಿಕ್ಸ್ ತರಕಾರಿ gojju ಮತ್ತು akki rotti ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇಲ್ಲಿ ಮೊದಲಿಗೆ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಅದಕ್ಕಾದ ನಂತರ ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಈರುಳ್ಳಿ ಹಾಕಿ ಚೆನ್ನಾಗಿ ಇದನ್ನು ಎಣ್ಣೆಯಲ್ಲಿ ಹುರ್ಕೋಬೇಕು. ನಂತರ ಇದಕ್ಕೆ ಸ್ವಲ್ಪ ಹಿಂಗು ಮತ್ತು ಒಂದು ಸ್ಪೂನ್ ಕರ್ಬೇವಿನ ಸೊಪ್ಪಿನ ಪುಡಿ ಹಾಕಿ, ನಂತರ ಇಲ್ಲಿ ಒಂದು 2 ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿರೋದನ್ನು ಸಹ ಸೇರಿಸ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ನಂತರ ಇಲ್ಲಿ ನಾನು ಒಂದು 5 ತರಹದ ತರಕಾರಿನ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಕ್ಯಾರೆಟು, ಬೀನ್ಸು, ಬೀಟ್ರೋಟು, ನವಿಲುಕೋಸು ಮತ್ತು ಕ್ಯಾಪ್ಸಿಕಮ್ಮು, ಇಷ್ಟು ನಾನು 5 ತರಹದ ತರಕಾರಿನೂ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ 5 ತರಹದ ತರಕಾರಿ ಸೇರಿಸ್ಕೊಂಡು ಮಾಡೋದ್ರಿಂದ gojju ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ಕಾಯಿ ಮತ್ತು ಒಂದು 2 ಸ್ಪೂನಷ್ಟು ಸಾಂಬಾರು ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ವಿಸಲ್ ಹಾಕಿಸ್ಕೊಂಡ್ರೆ ತುಂಬ ಟೇಸ್ಟಿಯಾದ ತರಕಾರಿ gojju ರೆಡಿಯಾಗುತ್ತೆ. ಈಗ rotti ಮಾಡೋದಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಅದಕ್ಕೆ ಒಂದು ಸ್ವಲ್ಪ ನೀರಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಅದು ಕುದಿ ಬಂದ ನಂತರ ಸ್ಟವ್ ಆಫ್ ಮಾಡಬೇಕು. ಸ್ಟವ್ ಆಫ್ ಮಾಡಿದ ನಂತರನೇ ಒಂದು 2 ಬೌಲಷ್ಟು akki ಹಿಟ್ಟು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ತಣ್ಣಗಾಗೋಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟನ್ನು ನಾವು ಎಷ್ಟು ಚೆನ್ನಾಗಿ ಕಲಿಸ್ಕೊಳ್ತೀವಿ ಮತ್ತು ನಾದ್ಕೊಳ್ತೀವಿ ಅಷ್ಟು ಚೆನ್ನಾಗಿ ಸಾಫ್ಟಾಗಿ rotti ಬರುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೊಂಡ ನಂತರ ಅದನ್ನು ಒಂದು ಸ್ವಲ್ಪ ಉಂಡೆಗಳನ್ನಾಗಿ ಮಾಡಿಕೊಂಡು ಅದನ್ನು ಒಂದು ಕೈಯಲ್ಲಿ ಈ ರೀತಿಯಾಗಿ ತೊಟ್ಕೋಬೇಕು. ತೊಟ್ಕೊಂಡು ಅದನ್ನು ರೌಂಡಾಗಿ ಶೇಪ್ ಮಾಡ್ಕೋಬೇಕು. ಈ ರೀತಿಯಾಗಿ ಶೇಪ್ ಮಾಡಿಕೊಂಡು ಅದನ್ನು rotti ತಟ್ಟೋದಕ್ಕೆ ಇಟ್ಕೋಬೇಕಾಗುತ್ತೆ. ನಂತರ ಇಲ್ಲಿ gojju ರೆಡಿಯಾಗಿದೆ. ಒಂದು ವಿಸಲ್ ಆಗಿ ಅದರ ಮುಚ್ಚಳ ತೆಗೆದು ಒಂದು ಕುದಿ ಕುದಿಸ್ಕೊಂಡ್ರೆ ರುಚಿಯಾದ ತರಕಾರಿ gojju ರೆಡಿಯಾಗುತ್ತೆ. ಯಾವುದೇ ಕುಕ್ಕರಲ್ಲಿ ಅಡುಗೆ ಮಾಡಿದರೂ ಈ ರೀತಿಯಾಗಿ ನಾವು ಮುಚ್ಚಳ ತೆಗೆದ್ಮೇಲೆ ಒಂದು ಕುದಿ ಕುದಿಸ್ಕೊಂಡ್ರೇ ಅದು ಟೇಸ್ಟಿ ಆಗೋದು. ನಂತರ ಇಲ್ಲಿ akki ಹಿಟ್ಟನ್ನು ಉಂಡೆ ಮಾಡಿರೋದನ್ನ ಹಿಟ್ಟು ಹಾಕ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ತೊಟ್ಕೋಬೇಕು. ತುಂಬ ತೆಳ್ಳಗೆ ಬೇಕಾದರೆ ತೆಳ್ಳಗೂ ತೊಟ್ಕೋಬೋದು, ಮೀಡಿಯಮ್ ಸೈಜ್ ಬೇಕಂದರೆ ಮೀಡಿಯಮ್ಗೆ ತಟ್ಕೊಂಡು ನಾವು ಹಂಚಿನ ಮೇಲೆ ಹಾಕಿ ರೊಟ್ಟಿನ ಬೇಯಿಸ್ಕೋಬೇಕಾಗುತ್ತೆ. ಈಗ ತೊಟ್ಕೊಂಡ ನಂತರ ನೆಕ್ಸ್ಟ್ ಇನ್ನೊಂದು rotti ತೊಟ್ಟೋದಕ್ಕೆ ಈ ರೀತಿಯಾಗಿ ನಾವು ಉಂಡೆಗಳನ್ನಾಗಿ ಮಾಡಿಟ್ಕೋಬೇಕು. ನಂತರ ನೋಡಿ, ಈ rotti ಯಾವುದೇ ಕಾರಣಕ್ಕೂ ಕಟ್ಟಾಗಲ್ಲ, ಏಕೆಂದರೆ ನಾವು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡಷ್ಟು rotti ಕಟ್ಟಾಗಲ್ಲ, ಸಾಫ್ಟಾಗಿ ಬರುತ್ತೆ. ಈ ರೀತಿಯಾಗಿ ನಾವು ಹಂಚಿನ ಮೇಲೆ ಹಾಕಿ ಅದಕ್ಕೆ ಒಂದು ಕಾಟನ್ ಬಟ್ಟೆಯಿಂದ ನೀರನ್ನು ಸವರಬೇಕು. ಈ ರೀತಿಯಾಗಿ ನೀರು ಸವರಿ ರೊಟ್ಟಿನ ಒಂದು ಕೈ ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಈ ರೀತಿಯಾಗಿ ಒಂದು ಹೈ ಫ್ಲೇಮಲ್ಲೇ ಉರಿ ಇರಲಿ, ಹೈ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ರೊಟ್ಟಿನ ಮಾಡ್ಕೋಬೇಕು. ಈ ರೀತಿಯಾಗಿ ಮಡಚಿ ಹಾಕಿದ ನಂತರ ಅದು rotti ಬೇಯೋ ತನಕ ಇನ್ನೊಂದು ರೊಟ್ಟಿನ ನಾವು ಇದೇ ರೀತಿ ತಟ್ಕೊಂಡು ರೆಡಿ ಮಾಡ್ಕೋಬೇಕು.
ಈ ರೀತಿ ಎರಡು ಕೆಲಸನೂ ಆಗ್ತಿರುತ್ತೆ. ಈಗ ತವ ಮೇಲೆ ಇರೋಂಥ ರೊಟ್ಟಿನ ಮಡ್ಚಾಕಿ ಈ ಥರ ಬೇಯಿಸ್ತಿದ್ರೆ ಉಬ್ಬಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಸಾಫ್ಟಾಗಿ rotti. ಇನ್ನೊಂದಿನ ತೊಟ್ಕೊಂಡಿರೋಂಥದ್ದನ್ನು ಅಷ್ಟೇ ಹಂಚಿನ ಮೇಲೆ ಹಾಕಿ ಚೆನ್ನಾಗಿ ಎರಡು ಕಡೆನೂ ನೀರು ಸವರಿ ಬೇಯಿಸ್ಕೋಬೇಕು. ಈ ರೀತಿಯಾಗಿ ನಾವು ಎಷ್ಟೇ rotti ಆದರೂ ಇದೇ ರೀತಿನ ಮಾಡಿಕೊಂಡು ಇಟ್ಕೋಬೇಕಾಗುತ್ತೆ. ನಮ್ಮ ಕಡೆ ಹಾಸನ ಜಿಲ್ಲೆ ಕಡೆ ಈ akki rotti ಇದೇ ರೀತಿ ಮಾಡೋದು ಮತ್ತು ಎಣ್ಣೆ ಯೂಸ್ ಮಾಡ್ದಂಗೆ ಮಾಡೋದ್ರಿಂದ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಬಿಸಿ ಬಿಸಿಯಾದ akki rotti ರೆಡಿಯಾಗಿದೆ. ಮಿಕ್ಸ್ ತರಕಾರಿ ಗೊಜ್ಜಿನ ಜೊತೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.